ನಮಸ್ಕಾರ ಕರ್ನಾಟಕ, ನಮಸ್ಕಾರ ಮಾಧ್ಯಮ ಮಿತ್ರರೇ. ಒಬ್ಬ ಸಿಎಂನ ಕರ್ಮಕಾಂಡ ನೋಡಿ ನಾವು ಕಿವಿ ಶುದ್ಧ ಮಾಡ್ಕೊಳೋಷ್ಟೊತ್ತಿಗೆ ಬಂತು 9000 ಪೊಲೀಸರ ಸೆಕ್ಸಿನ ಕರ್ಮಕಾಂಡ. ಅದು ಬೆಳಗ್ಗೆ ಮಾತಾಡಿದ್ವಿ. ಈಗ ಕರ್ನಾಟಕದ ಪ್ರತಿಷ್ಠಿತ ಮಠದ ಸ್ವಾಮೀಜಿಯ ಕರ್ಮಕಾಂಡ ಜೊತೆನಲ್ಲಿ ರಾಜಕಾರಣಿಗಳ ಸ್ವಾಮೀಜಿನ ಮಡ್ಕೊಂಡು ಬ್ಲಾಕ್ ಮೇಲ್ ಮಾಡಿದ ಸಂಗತಿಯನ್ನ ನಿಮ್ಮ ಮುಂದೆ ಬಿಚ್ಚಿಡಲು ನಾನು ಇಚ್ಛೆ ಪಡುತ್ತೇನೆ. ಏನ್ ಹೇಳ್ತೀರಾ? ಏನ್ ಜಗದೀಶ್ ಅವರೇ, ಸುಮ್ನೆ ಎಲ್ಲ ಸಿಡಿ ಸಿಡಿ ಅಂತೀರಾ? ಏನ್ ಅಲ್ರಿ, ಸಿಡಿ ಇದೆ, ರಿಯಾಕ್ಟ್ ಮಾಡ್ಲಿ. ಒಬ್ಬ ಎಕ್ಸ್ ಸಿಎಂ ಅಂತ ಹೇಳ್ದೆ, ರಿಯಾಕ್ಟ್ ಆಯ್ತಾ ಇಲ್ಲ? Will you agree or not? React ಆಯ್ತಲ್ಲ. ಯಾವನ್ ಗಿಲ್ಟಿ ಇದನೋ ಅವ್ನ್ ಬರ್ತಾನೆ ಹೊರಗಡೆ, ಅವನ್ ಬಟ್ಟೆ ಅವನೇ ಬಿಚ್ಕೊಂಡಿ. This is what. ಈಗ 9000 ಪೊಲೀಸರ ವಿಡಿಯೋ ಎಲ್ಲ ಹೇಳಿದ್ವಿ, ನಾನ್ ಮಾಡ್ಸಿಲ್ಲ, ತಂದು ಕೊಟ್ಟಿದ್ದಾರೆ. ಸಿಎಂ ಪ್ರೊಟೆಕ್ಷನ್ ಕೊಡ್ಲಿ, ಸಿಎಂ ಪ್ರೊಟೆಕ್ಷನ್ ಕೊಡ್ಲಿ. ಸಿಎಂ ಬಿಸಿ ಇದಾರ. ಅವ್ರದ್ದೇ 26 ತಲೆನೋವು, ಅವ್ರದ್ದೇ ಕಾಂಗ್ರೆಸ್ ಅವ್ರದ್ದು 26 ತಲೆನೋವು. ಅವರು ಈ ತಿಕ್ಕ ಬಿಟ್ಕೊಂಡ್ರ ಪೊಲೀಸ್ ಅವ್ರದ್ದು ಸೆಕ್ಸ್ ವಿಡಿಯೋ ಬಗ್ಗೆ ಅವರೆಲ್ಲಿ ತಲೆ ಕೆಡ್ಸ್ಕೊಂತಾರೆ? ಈಗ ಅವ್ರ ತಲೆ ಕೆಡ್ಸ್ಕೊಂಡಿಲ್ಲ ಅಂದ್ರೆ ನಾವು ಹೇಳ್ಬಿಟ್ಟು ಅದನ್ನ ಹಂಗೆ ಮುಂದುವರಿಸ್ತಾ ಇರ್ತೀವಿ ಬೇರೆ ಬೇರೆ ರೀತಿಯಲ್ಲಿ. ಓಕೆ, ಅದೊಂದಾಯ್ತಾ. ಈಗ ಸ್ವಾಮೀಜಿ, ಪ್ರತಿಷ್ಠಿತ ಸ್ವಾಮೀಜಿ ಅಂತಂದ್ರೆ ಅಂತಿಂತ ಸ್ವಾಮೀಜಿ ಅಲ್ಲ. Is one of the most powerful ಸಮುದಾಯ ಸ್ವಾಮೀಜಿ. 90 ಲಕ್ಷ ಕೋಟಿ, 90,000 ಕೋಟಿ ಆಸ್ತಿ ಇದೆ ಮಠದ್ದು. ನಾನಾ ಕಡೆ ಮಠಗಳಿವೆ. ಯುಪಿನಲ್ಲಿ ಪ್ರತಿಷ್ಠಿತ ಮಠ ಕಟ್ಟಿದ್ದಾರೆ. ಆಮೇಲೆ is one of the most powerful Swamiji. ಅಕ್ಕಪಕ್ಕ.